ಹೆಂಡತಿ ಜೊತೆಗೆ ಅನೈತಿಕ ಸಂಬಂಧ ಹೊಂದಿದ್ದಾನೆಂದು ಅಣ್ಣನೊಬ್ಬ ತನ್ನ ತಮ್ಮನನ್ನೇ ಕೊಲೆ ಮಾಡಿ ಹೂತು ಹಾಕಿದ ಘಟನೆ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಜಡಗೆರೆ ಗ್ರಾಮದ ಮಂಜುನಾಥ್ ಎಂಬ ವ್ಯಕ್ತಿಯ ತೋಟದಲ್ಲಿ ನಡೆದಿದೆ. ಸೊರಬ ತಾಲೂಕಿನ ಕಾನ್ಕೊಪ್ಪ ಹೊಸೂರು ಗ್ರಾಮದ ಮಂಜುನಾಥ್ ಎಂಬ ವ್ಯಕ್ತಿ ತನ್ನ ತಮ್ಮನಾದ ರಾಮಚಂದ್ರ ಎಂಬವನನ್ನು ಕೊಲೆ ಮಾಡಿದ್ದಾನೆ. ಕಳೆದ ಸೆಪ್ಟೆಂಬರ್ 8ರಂದು ಮನೆಯಿಂದ ಮಗ ನಾಪತ್ತೆಯಾಗಿದ್ದ ಎಂದು ಕೆಲ ದಿನಗಳ ನಂತರ ತಾಯಿ ಅನವಟ್ಟಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ಆದರೆ ಪ್ರಕರಣದಲ್ಲಿ ಕಾಣೆಯಾದವ ಪತ್ತೆಯಾಗಿರಲಿಲ್ಲ. ಅದ್ಯಾವಾಗ ಅನುಮಾನ ಬಲವಾದ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ಜಾಡು ಬದಲಾಯಿಸಿದರು. ಅಲ್ಲದೆ ಪ್ರಕರಣದಲ್ಲಿ ಸಾಕಷ್ಟು ಸಂಶಯಗಳು ಮೂಡಿದ ಹಿನ್ನೆಲೆಯಲ್ಲಿ ರಾಮಚಂದ್ರನ ಸಹೋದರ ಮಾಲ್ತೇಶನನ್ನು ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸಿದರು.
ಯಾರು ಮೊಲಲ್ಲ ಫೋನ್ ನೀನು ಅದೇ ಮಾಡಿಸ್ಲಿಲ್ಲ. ಪಲ್ಟಿ ಹೊಡಿಸ್ಕೆ ಬಂದೆ. ನಮ್ಮ ಹಂಗ ಚಿಪ್ಸ್ ಉಂಡವ ಅದೇ ಚಿಪ್ಸ್ ಉಂಡವ ಮೂಡ್ ಗಾಳಿ ಹಂಗ ಆಗ್ಯಾವ ಅಂತ. ಎಷ್ಟು ಲೀಟ್ರ್ ಕೇಬಲ್ ನೋಡ್ಲೆ, ಎಷ್ಟು ಲೀಟ್ರ್ ಚೌಕ್ ಹೋಗೈತಿ. ಏನು ಉಳಿದ್ರು ಒಳಗೆ ತೋರಿಸಿದ್ರ ನೋಡಿದ್ರೆ ನೋಡಿದ್ರೆ ಅಲ್ಲಿ ಫೋಟೋ.
ಯಾವಾಗ ಪೊಲೀಸರ ವಿಚಾರಣೆಯು ಜೋರಾಯಿತು, ಮಾಲ್ತೇಶ್ ನಡೆದಿದ್ದನ್ನು ಪೊಲೀಸ್ ಎದುರಿಗೆ ಬಾಯ್ಬಿಟ್ಟಿದ್ದಾನೆ. ತಮ್ಮ ರಾಮಚಂದ್ರ ತನ್ನ ಪತ್ನಿ ಜೊತೆಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದನು. ಇದೇ ಕಾರಣಕ್ಕಾಗಿ ಆತನನ್ನು ಕೊಲೆ ಮಾಡಿರುವುದಾಗಿ ಆರೋಪಿ ಮಾಲ್ತೇಶ್ ಒಪ್ಪಿಕೊಂಡಿದ್ದಾನೆ. ಯಾವುದೋ ಕಾರ್ಯಕ್ರಮವೊಂದನ್ನು ನಿಮಿತ್ತ ಮಾಡಿ ರಾಮಚಂದ್ರನನ್ನು ತನ್ನ ಮನೆಗೆ ಕರೆಸಿಕೊಂಡಿದ್ದ ಆರೋಪಿ ಆತನನ್ನು ಕೊಲೆ ಮಾಡಿ ಹೂತು ಹಾಕಿದ. ಪೊಲೀಸ್ ಆಡಳಿತ ವ್ಯವಸ್ಥೆಯ ಸಮಕ್ಷದಲ್ಲಿ ಕಳೇಬರ ಹೊರಗೆ ತೆಗೆದು ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ಈ ಸಂಬಂಧ ತನಿಖೆ ಮುಂದುವರೆಸಿದ್ದಾರೆ. ಇನ್ನು ಈ ಕುರಿತು ತನ್ನ ತಮ್ಮನನ್ನೇ ಕೊಲೆ ಮಾಡಲು ಒಂದು ತಿಂಗಳ ಹಿಂದೆ ಪ್ರೀ ಪ್ಲಾನ್ ಮಾಡಿಕೊಂಡಿದ್ದ ಅಣ್ಣ ಮಾಲ್ತೇಶ್ ಆತನಿಗೆ ತನ್ನ ಪತ್ನಿ ಜೊತೆಗೆ ಸಲುಗೆಯಿಂದ ಇರಬೇಡ ಎಂದು ಹಲವು ಬಾರಿ ಎಚ್ಚರಿಕೆ ನೀಡಿದ್ದ. ಆದರೆ ರಾಮಚಂದ್ರ ಅಣ್ಣನ ಮಾತನ್ನು ಕೇಳಲಿಲ್ಲ. ಇದೇ ಕಾರಣಕ್ಕೆ ಕೊಲೆ ಮಾಡಲು ತೀರ್ಮಾನಿಸಿದ್ದ ಎಂದು ಎಸ್ಪಿ ಮಿಥುನ್ ಕುಮಾರ್ ಜೆಕೆ ತಿಳಿಸಿದರು. Sandeep UL, 9 Live News, Soraba.